ಜೈನರ ಜನಮನವ ರಂಜಿಸುತ್ತ ಬಂದು
ಪರಿವಾರವೆಲ್ಲ ರವಿವಾರದಂದು
30 ನಿಮಿಷಗಳ ರಂಜನೆಯ ಕಂಡು
ಧನ್ಯೋಸ್ಮಿ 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 ಎಂದು.
RathnaThraya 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 RathnaThraya. Neeraja Nagendra ಕಂಡಂಥ ಕನಸು, ಆ ಕನಸ ಕೈಗೂಡೆ ಮಾಡಿಹರು ಮನಸ್ಸು.
ನೀರಜ ನಾಗೇಂದ್ರ ಕಂಡಂತ ಕನಸು, ಆ ಕನಸ ಕೈಗೂಡೆ ಮಾಡಿಹರು ಮನಸ್ಸು.
ಜಿನಧರ್ಮ ಧಾರ್ಮಿಕತೆ ಇದೆ ಮೊದಲ ಆದ್ಯತೆ,
ಭಟ್ಟಾರಕರು ಹೆಗ್ಗಡೆಯವರು
ಆಶೀರ್ವದಿಸಿ ಹರಸಿದ ಚರಿತೆ. RathnaThraya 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 RathnaThraya.
ಜೈನರ ಧರ್ಮದ ಹಿರಿಮೆ ಗರಿಮೆಯನು, ತೀರ್ಥ ಕ್ಷೇತ್ರದ ಪೂರ್ಣ ಪರಿಚಯವನ್ನು.
ಜೈನರ ಧರ್ಮದ ಹಿರಿಮೆ ಗರಿಮೆಯನು, ತೀರ್ಥ ಕ್ಷೇತ್ರದ ಪೂರ್ಣ ಪರಿಚಯವನ್ನು
ವಾರ ವಾರವು ನಮಗೆ ವಿವಿಧತೆಯ ತಂದು
ಹುಸಿಯ ಮಾಡದಲೇ ನಿರೀಕ್ಷೆಯನು ಎಂದು
ನಾಡೆಲ್ಲೆಡೆ ಪಡೆದೆ ಖ್ಯಾತಿಯನ್ನು ಇಂದು.
RathnaThraya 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 RathnaThraya.
ಮೌಲ್ಯ ತುಂಬಿರುವ ಸದ್ವಿಚಾರಗಳು, ಕಿರುಚಿತ್ರ ನಾಟಕ ವಚನಹಿತ ನುಡಿಗಳು.
ಮೌಲ್ಯ ತುಂಬಿರುವ ಸದ್ವಿಚಾರಗಳು, ಕಿರುಚಿತ್ರ ನಾಟಕ ವಚನಹಿತ ನುಡಿಗಳು.
ವಿದ್ವಾಂಸಕರು ಉಪನ್ಯಾಸಕರು
ಪ್ರವಚನವ ನೀಡಿ ಶುಭ ಹಾರೈಸಿ.
ಶುಭ ಹಾರೈಸಿ ಹರಸಿದ ಚರಿತೆ.
ಪ್ರಿಯ ವೀಕ್ಷಕರೇ, ಪ್ರತಿ ಭಾನುವಾರ ಬೆಳಗ್ಗೆ ಚಂದನವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ರತ್ನತ್ರಯ ಕಾರ್ಯಕ್ರಮವನ್ನು ವೀಕ್ಷಿಸುತ್ತಿರುವ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಸುಸ್ವಾಗತ.
ರತ್ನತ್ರಯ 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 ರತ್ನತ್ರಯ.
ಪ್ರಿಯ ವೀಕ್ಷಕರೇ, ಇಂದಿನ ಕವಿ ಹೃದಯ ಕಾರ್ಯಕ್ರಮದಲ್ಲಿ
Dr.Neeraja Nagendrakumar ರವರ ರಚನೆಯನ್ನ ಪ್ರಸ್ತುತಪಡಿಸುತ್ತಿದ್ದೇವೆ. ಇದನ್ನ ಹಾಡಿದವರು ಅನನ್ಯ ಜೈನ್ ವಿಟ್ಲ ಮತ್ತು ಸೌಜನ್ಯ ಎಸ್ ಜೈನ್ ವಿಟ್ಲ.
ಜಿನನೆ ಘನನೆ ಘನಮತಿ ವಂದನೆ ಹೇ ಜಯ ಜಯ ಹೇ. ಜಿನನೆ ಘನನೆ ಘನಮತಿ ವಂದನೆ ಹೇ ಜಯ ಜಯ ಹೇ. ಹೇ ಜಯ ಜಯ ಹೇ. ಅಷ್ಟಕರ್ಮ ನಾಶ ಮಾಡಿ ಅಷ್ಟಗುಣಗಳ ಧಾರಣೆ ಮಾಡಿ. ಅಷ್ಟಕರ್ಮ ನಾಶ ಮಾಡಿ ಅಷ್ಟಗುಣಗಳ ಧಾರಣೆ ಮಾಡಿ. ಸಿದ್ಧಾಶಿಲೆಯ ನೇರಿ, ಸಿದ್ಧಾಶಿಲೆಯ ನೇರಿ ಆದೆ ನೀ ಭವಹರಿ, ಆದೆ ನೀ ಭವಹರಿ. ಜಿನನೆ ಘನನೆ ಜಿನನೆ ಘನನೆ ಜಿನನೆ ಘನನೆ ಘನಮತಿ ವಂದನೆ ಹೇ ಜಯ ಜಯ ಹೇ. ಹೇ ಜಯ ಜಯ ಹೇ. ಶುದ್ಧ ಜಲ ಗಂಧಾಕ್ಷತ ಪುಷ್ಪ ಚರು ದೀಪ ಧೂಪ ಫಲ. ಶುದ್ಧ ಜಲ ಗಂಧಾಕ್ಷತ ಪುಷ್ಪ ಚರು ದೀಪ ಧೂಪ ಫಲ. ಅಷ್ಟದ್ರವ್ಯದ ಅರ್ಘ್ಯ ಎತ್ತುತ್ತ ನಾನು ಮಾಡುವೆ ಭಕ್ತಿ, ಭಕ್ತಿಯಿಂದಲೇ ಮುಕ್ತಿ, ಭಕ್ತಿಯಿಂದಲೇ ಶಕ್ತಿ. ಜಿನನೆ ಘನನೆ ಜಿನನೆ ಘನನೆ ಜಿನನೆ ಘನನೆ ಘನಮತಿವಂತನೆ ಹೇ ಜಯ ಜಯ ಹೇ, ಹೇ ಜಯ ಜಯ ಹೇ. ಸಪ್ತ ತತ್ವ ಪಾಪ ಪುಣ್ಯ ಸೇರಿನವ ಪದಾರ್ಥ, ಸಪ್ತ ತತ್ವ ಪಾಪ ಪುಣ್ಯ ಸೇರಿನವ ಪದಾರ್ಥ, ತಿಳಿದೇನ ಇದರ ಅರ್ಥ, ನಾನು ಪಡೆವೆನು ಮುಕ್ತಿ, ಭಕ್ತಿಯಿಂದಲೇ ಶಕ್ತಿ, ಭಕ್ತಿಯಿಂದಲೇ ಮುಕ್ತಿ. ಜಿನನೆ ಘನನೆ ಜಿನನೆ ಘನನೆ ಜಿನನೆ ಘನನೆ ಘನಮತಿವಂತನೆ ಹೇ ಜಯ ಜಯ ಹೇ, ಹೇ ಜಯ ಜಯ ಹೇ, ಹೇ ಜಯ ಜಯ ಹೇ.
ರತ್ನತ್ರಯ ರತ್ನತ್ರಯ.
ರತ್ನತ್ರಯದ ವೀಕ್ಷಕರಿಗೆಲ್ಲ ವಂದನೆಗಳು.
ಇಂದು ಬೆಳಗ್ಗೆ 11 ಗಂಟೆಗೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಕ್ಕಮಹಾದೇವಿ ಸಭಾಂಗಣದಲ್ಲಿ ಸಾಲಿಗ್ರಾಮ ಜೈನ ಮಿತ್ರ ಮಂಡಳಿಯ 24ನೇ ವಾರ್ಷಿಕೋತ್ಸವ ಜರುಗಲಿದೆ. ಈ ಸಂದರ್ಭದಲ್ಲಿ ಪ್ರಸಿದ್ಧ ಸಾಹಿತಿಗಳಾದ ಡಾಕ್ಟರ್ ಪದ್ಮರಾಜ ದಂಡಾವತಿಯವರಿಗೆ ಸುಮಾ ವಸಂತ ಪ್ರಶಸ್ತಿಯನ್ನು ಮತ್ತು ಯುವ ಕಲಾಕಾರರು ಸಮಾಜ ಸೇವಕರೂ ಆದ ಶ್ರೀ ಚಿತ್ತ ಜಿನೇಂದ್ರ ಅವರಿಗೆ ಶ್ರೇಯೋಭದ್ರ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗುವುದು. ಈ ವರ್ಷ ಸರ್ಕಾರದ ಭಗವಾನ್ ಮಹಾವೀರ ಶಾಂತಿ ಪ್ರಶಸ್ತಿ ಪುರಸ್ಕೃತ ಪಂಡಿತ ರತ್ನ ಎ ಶಾಂತಿರಾಜ ಶಾಸ್ತ್ರಿ ಟ್ರಸ್ಟ್ನ ಚೇರ್ಮನ್ ಶ್ರೀ ಎಸ್ ಜಿತೇಂದ್ರ ಕುಮಾರ್ ಅವರನ್ನು ಸನ್ಮಾನಿಸಲಾಗುವುದು. ರತ್ನತ್ರಯ ಕ್ರಿಯೇಷನ್ಸ್ ಆಯೋಜಿಸಿದ್ದ ಕಿರುಚಿತ್ರ ಸ್ಪರ್ಧೆಯ ವಿಜೇತ ತಂಡಗಳಿಗೆ ಬಹುಮಾನ ವಿತರಿಸಲಾಗುವುದು. ಡಾಕ್ಟರ್ ಪದ್ಮರಾಜ್ ದಂಡಾವತಿ ಮತ್ತು ಡಾಕ್ಟರ್ ಅಜಿತ್ ಮುರುಗುಂಡೆ ಅವರು ವಿಶ್ವದಲ್ಲಿ ಜೈನ ಧರ್ಮದ ಪ್ರಸ್ತುತತೆಯ ಬಗ್ಗೆ ಉಪನ್ಯಾಸ ನೀಡಲಿದ್ದಾರೆ. ಸರ್ವರಿಗೂ ಆದರದ ಸುಸ್ವಾಗತ.
ಇದೇ ಸೆಪ್ಟೆಂಬರ್ 21ರಂದು ಬನಶಂಕರಿ ಜೈನ್ ಮಿಲನ್ ಅವರು ಮಾಸಿಕ ಸಭೆಯಲ್ಲಿ ಆಯೋಜಿಸಿದ್ದ ದಶಧರ್ಮದ ಉಪನ್ಯಾಸ ಕಾರ್ಯಕ್ರಮವನ್ನು ನಾವಿಂದು ವೀಕ್ಷಿಸೋಣ.
ಅರುಹ ಶ್ರೀ ಚರಣವ ನೆನೆವೆನು ಅನುದಿನ, ಜಿನರ ಶ್ರೀ ಚರಣವ ನೆನೆವೆ ನಾನು. ಹೊಲಕೋದ ಪಶು ತನ್ನ ಕರುವನ್ನು ನೆನೆವಂತೆ ಉಪಾಧ್ಯಾಯರಡಿಗಳ ನೆನೆವೆ ನಾನು. ವಸಂತ ಕೋಗಿಲೆ ವನವನ್ನು ನೆನೆವಂತೆ, ವಸಂತ ಕೋಗಿಲೆ ವನವನ್ನು ನೆನೆವಂತೆ, ಸಾಧುಗಳಡಿಗಳ ನೆನೆವೆ ನಾನು.
ಪರಮ ಪರಂಜ್ಯೋತಿ ಕೋಟಿ ಚಂದ್ರಾದಿತ್ಯ ಕಿರಣ ಸುಜ್ಞಾನ ಪ್ರಕಾಶ. ಪರಮ ಪರಂಜ್ಯೋತಿ ಕೋಟಿ ಚಂದ್ರಾದಿತ್ಯ ಕಿರಣ ಸುಜ್ಞಾನ ಪ್ರಕಾಶ.
ಒಟ್ಟು 150 ತೆಂಗಿನ ಸಸಿಗಳನ್ನು ನೆಡುವ ಕಾರ್ಯಕ್ಕೆ ನಮ್ಮ ಮಿಲನ್ನ ಎಲ್ಲ ಸದಸ್ಯರು ಕೈಜೋಡಿಸಿದ್ದಾರೆ. ಇದಕ್ಕೆ ನನ್ನ ಹೃತ್ಪೂರ್ವಕ ಅಭಿನಂದನೆಗಳು.
ವೀರ ವೀರಾಂಗನೆಯರೇ ಒಂದಾಗಿ ದುಡಿಯುವ, ಮೈತ್ರಿ ಭಾವದಿಂದ ನಾವೆಲ್ಲರೂ ಬೆರೆಯುವ, ಜೈನ ಮಿಲನದ ಧ್ಯೇಯಕ್ಕಾಗಿ ಎಲ್ಲ ಶ್ರಮಿಸುವ, ಲೋಕಕ್ಕೆಲ್ಲ ಮಾದರಿ ಸಮಾಜವೆಂದು ತೋರುವ,
ಜೀವಾಜೀವಾಶ್ರವ ಬಂಧ ಸಂವರ ನಿರ್ಜರ ಮೋಕ್ಷ ತತ್ವಂ, ಇದು 7 ತತ್ವಗಳಿದೆ. ಈ ತತ್ವಗಳನ್ನು ನಾವು ಸದಾ ಚಿಂತನೆ ಮಾಡಬೇಕು. ಏನಪ್ಪ ಅಂದರೆ ಜಗತ್ತಿನಲ್ಲಿ 2 ವಸ್ತುಗಳಿದೆ. ಜೀವಾಜೀವ ಅಂದರೆ ಜೀವ ವಸ್ತು ಇದೆ, ಅಂದರೆ ಚೈತನ್ಯ ಸ್ವರೂಪಿ ಅಂತದ್ದು. ಅಜೀವ ಅಂತಂದರೆ ಜೀವ ಇಲ್ಲದಿರ್ತಕ್ಕಂಥದ್ದು, ಚೈತನ್ಯ ಇಲ್ಲದಿರ್ತಕ್ಕ ಅಜೀವ. ಜೀವಾಜೀವ ಆಶ್ರವ ಬಂಧ ಸಂವರ ನಿರ್ಜರ ಮೋಕ್ಷ ತತ್ವಂ. ಈ ಜೈನ ಧರ್ಮದಲ್ಲಿ ಒಂದು ವಿಶೇಷವಾದಂಥದ್ದು ಏನನ್ನು ನಾವು ಗಮನಿಸಬೇಕು ಅಂದರೆ, ಇಲ್ಲಿ ಯಾರನ್ನು ಈ ಪ್ರಪಂಚನ ಸೃಷ್ಟಿ ಮಾಡಿಲ್ಲ. ಪ್ರತಿಯೊಂದು ಜೀವಿನೂ ಸ್ವತಂತ್ರ. ಪ್ರತಿಯೊಂದು ಜೀವಿನೂ ತನ್ನ ಸುಖ ಕಷ್ಟಗಳಿಗೆ ತಾನೇ ಹೊಣೆ. ಅದಕ್ಕೇನೆ ಹೇಳ್ತಾರೆ ಕರ್ತ ಭೋಕ್ತ ಸಂಸಾರಸ್ಥ ಅಂತ ಹೇಳ್ತಾರೆ. ಪ್ರತಿಯೊಂದು ಜೀವಿನೂ ತಾನು ಏನು ಒಳ್ಳೇದು ಮಾಡುತ್ತೆ, ಕೆಟ್ಟದ್ದು ಮಾಡುತ್ತೆ, ಅದು ಸುಖ ಕಷ್ಟ ಎಲ್ಲ ಅನುಭವಿಸುವಂಥದ್ದು ಕ್ರಿಯೆ ಆ ಜೀವಿ ಕಾರಣನೇ ಹೊರತು ಇನ್ಯಾರು ಅಲ್ಲ. ಹಾಗೇನೇ ಈ ಒಂದು ಪುಣ್ಯದ ವಿಶೇಷದಿಂದ ಅಂದರೆ ಇಲ್ಲಿ ಜೀವ ಆಶ್ರವ ಅಂತ ಹೇಳ್ತೀವಲ್ಲ, ಏನು ಆಶ್ರವ? ಇದು ಕರ್ಮ ಸಿದ್ಧಾಂತ. ಅಂದರೆ ಪ್ರತಿಯೊಂದು ಜೀವಿನೂ ತನ್ನ ಕ್ರಿಯೆಗೆ ತಾನೇ ಹೊಣೆ. ಆ ಕ್ರಿಯೆಗೆ ಸಂಬಂಧಪಟ್ಟಂಥ ಫಲ ಏನಿದೆ ಅದನ್ನು ಅನುಭವಿಸ್ತಕ್ಕಂಥದ್ದನ್ನು ಆ ಜೀವಿನೇನೆ. ಇದರಿಂದ ನಮಗೆ ಇಂದ್ರೆ ಏನಾಗಿದೆ ಅನ್ಬೋದರೆ ಇದು ಕರ್ಮ. ಕರ್ಮ ಥಿಯರಿ ಅನ್ನೋದು ಜಗತ್ತಿಗೆ ಜೈನ ಧರ್ಮ ಕೊಟ್ಟಿರ್ತಕ್ಕಂಥದ್ದು ಉತ್ಕೃಷ್ಟವಾದಂಥ ಒಂದು ತತ್ವ. ಇದಕ್ಕೆ ಸರಿಸಾಟಿಯಾದಂಥ ಒಂದು ತತ್ವ ಮತ್ತೆ ಯಾವ ಧರ್ಮದಲ್ಲೂ ಇಲ್ಲ. ಹಾಗಾದರೆ ಕರ್ಮ ಅಂದ್ರೇನು? ಕರ್ಮ ಅಂದ್ರೇನು ಅಂತ ಬಂದಾಗ, ಕರ್ಮ ಅಂತಕ್ಕಂಥದ್ದು ಪುದ್ಗಲ ಪರಮಾಣುಗಳು. ಪುದ್ಗಲ ಪರಮಾಣುಗಳಿಗೆ ಇಲ್ಲಿ ಈ ಅಜೀವತ್ವ ಇದೆಯಲ್ಲ, ಜೀವ 6 ದ್ರವ್ಯಗಳಿದೆ. ಈ ಗಾಳಿ, ಬೆಳಕು, ಮಳೆ, ಈ ಶಬ್ದ ಏನೇ ತಗೊಂಡ್ರು ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲದನ್ನು ಅಜೀವ ಕಣ್ಣಿಗೆ ಕಾಣ್ತಕ್ಕಂಥದ್ದು, ಅನುಭವ ಬರ್ತಕ್ಕಂಥದ್ದು ಪುದ್ಗಲ ದ್ರವ್ಯ. ಈ ಪುದ್ಗಲ ದ್ರವ್ಯಗಳಿದೆಯಲ್ಲ, ಈ ಕಾರ್ಮಣ ವರ್ಗಣ ಪುದ್ಗಲ ಕರ್ಮ ಇದೆ. ಅಂದರೆ ಈ ಕರ್ಮ ಅಂತಕ್ಕಂಥದ್ದು ಏನಿದೆ ಅಂತ ಹೇಳಿದ್ರೆ ನಮ್ಮ ಭಾವನೆಗೆ ತಕ್ಕನಾಗಿ ಕರ್ಮಾಶ್ರವ ಆಗ್ತದೆ. ಅಂದ್ರೆ ಏನಿದು ಅಂದರೆ 3 ಕ್ರಿಯೆ, ಕಷಾಯಗಳು, ಕ್ರೋಧ ಮಾನ ಮಾಯ ಲೋಭ ಕಷಾಯಗಳು, ಮತ್ತೆ ರಾಗದ್ವೇಷ ಮೋಹಾದಿಗಳು. ಈ ಭಾವಗಳಿಗನುಸಾರವಾಗಿ ನಮ್ಮ ಮನಸ್ಸಿನಲ್ಲಿ ಏನು ಆ ಚಿಂತನೆ ಆಗ್ತದೆ, ಮನಸ್ಸಿನಲ್ಲಿ ಪರಿಸ್ಪಂದನ ಕ್ರಿಯೆ ಆಗ್ತದೆ, ಅದು ಕರ್ಮಾಶ್ರವ. ಈಗ ನಾನು ಕಾಯ ವಾಂಗ್ಮನಃ ಕರ್ಮಯೋಗ ಅಂತ ಹೇಳಿದ್ವಲ್ಲ, ಮನ ವಚನ ಕಾಯದಿಂದ ನಮ್ಮ ಮನಸ್ಸಲ್ಲಿ ಯಾವ ರೀತಿಯಾದಂಥ ಭಾವನೆಗಳು ಬರ್ತಾ ಇರ್ತದೆ, ಆ ಭಾವನೆಗಳಿಗೆ ತಕ್ಕನಾಗಿ ಆತ್ಮ ಪ್ರದೇಶದಲ್ಲಿ ಪರಿಸ್ಪಂದನ ಕ್ರಿಯೆ ಆದಾಗ ಆತ್ಮಗಳಿಗೆ ಕರ್ಮಗಳ ಆಶ್ರಮ ಆಗ್ತದೆ. ಬಂದಂತಕ್ಕಂಥ ಕರ್ಮ ಆತ್ಮನಲ್ಲಿ ಬಂಧ ಆಗ್ತದೆ, ಅಂದರೆ ಸೇರ್ಕೊಳ್ತದೆ. ಸಂವರ ಕರ್ಮಗಳನ್ನು ಬರ್ತಕ್ಕಂಥದ್ದನ್ನು ನಮ್ಮ ಕ್ರಿಯೆಗಳಿಂದ ಧ್ಯಾನ ತಪಸ್ಸಾದಿಗಳಿಂದ ಮಾಡ್ತಕ್ಕಂಥದ್ದು ಸಂವರ. ಇನ್ನು ನಿರ್ಜರ ಅಂತಕ್ಕಂಥದ್ದು ತಪಾದಿಗಳಿಂದ ತಪ ಮತ್ತು ಮುತ್ತುಗಳ ಕೆಲವು ವ್ರತ ನಿಯಮಗಳಿಂದ ಅದನ್ನು ನಿರ್ಜನೆ ಮಾಡ್ತದೆ. ಇದೆಲ್ಲ ಆದಮೇಲೆ ಕರ್ಮ ಪೂರ್ಣ ಬಿಟ್ಟು ಕೂಡಲೇನೆ, ಆತ್ಮ ಪ್ರದೇಶದಿಂದ ಪೂರ್ಣ ಹೋದ ಕೂಡಲೇ ಈಗೇನಾಗ್ತದೆ, ಅದು ಮೋಕ್ಷ. ಇದನ್ನು ಮೋಕ್ಷಾಸ್ತತ್ವಂ ಅಂತ ಇದು ಭಾಳ ಸರಳವಾಗಿ ಹೇಳ್ಬಿಟ್ಟಿದ್ದಾರೆ. ಅದನ್ನು ಅರಿವು ಮಾಡಿಕೊಡ್ತಾರೆ. ಈ ಕಷಾಯಗಳು ಅಂತ ಹೇಳಿದ್ವಲ್ಲ, ನಾಲ್ಕು ಕ್ರೋಧ, ಮಾನ, ಮಾಯ, ಲೋಭ ಕಷಾಯಗಳಿದೆಯಲ್ಲ, ಇದು ಆತ್ಮನ ಮೂಲ ಗುಣಗಳನ್ನು ಅದನ್ನು ಅದುಮಿಟ್ಟಿ ಮುಚ್ಚಿಡ್ತಕ್ಕಂಥದ್ದು ಇವೆಲ್ಲ ಇದೆ ಈ ಕಷಾಯಗಳಿದೆ. ಆತ್ಮನ ಮೂಲ ಗುಣ ಕ್ಷಮಾದಿ ಗುಣ ಆತನಲ್ಲಿ ಇದ್ದೇ ಇದೆ. ಇದು ಯಾವುದಪ್ಪ ಈ ಕಷಾಯಗಳು ಅಂತ ಹೇಳಿದ್ರೆ ಯಾವಾಗಿಂದ ಬರ್ತವೆ ಅಂತ ಹೇಳಿದ್ರೆ, ಆತ್ಮನಲ್ಲಿ ಆತ್ಮ ಈ ಜೀವವಸ್ತು ಯಾವಾಗಿಂದ ಇದೆ, ಅನಾದಿ ಕಾಲದಿಂದ ಅನಂತ ಕಾಲದವರೆಗೆ ಇರ್ತಕ್ಕಂಥ ಜೀವಿ ಇದೆಲ್ಲ ಅಲ್ಲಿವರೆಗೂ ಈ ಕಷಾಯಗಳು ಬಿಟ್ಟು ಹೋಗೋದಿಲ್ಲ ಅಂತ. ಇದನ್ನು ಏನಿದೆ ಸರಳತೆ ಎಂದೇ ಇರ್ತಕ್ಕಂಥದ್ದು. ಏನಂತ ಹೇಳಿದ್ರೆ ಇದೆಲ್ಲ ಮಾಯಾಚಾರ ಅಂತ ಇದ್ದಿದ್ದಲ್ಲ, ನಾನು ಮನಸ್ಸಲ್ಲಿ ಯೋಚನೆ ಮಾಡೋದೊಂದು, ಮಾತಾಡೋದೊಂದು, ಮಾಡೋದೊಂದು. ಹೀಗೆ ಮಾಯಾಚಾರದಿಂದ ಏನಾಗ್ತದೆ, ಅದಕ್ಕೆ ವಿಪರೀತವಾದಂಥ ಅಶುಭ ಪರಿಣಾಮ ಆಗ್ತಿರ್ತದೆ. ಈಗ ನಾನು ಮನಸ್ಸಲ್ಲಿ ಏನೋ ಯೋಚನೆ ಮಾಡಿದ್ದೀನಿ, ಇವ್ರು ಹೇಗೆ ಮೋಸ ಮಾಡ್ಬೋದು, ಮೇಲೆ ನಟನೆ ಮಾಡೋದು, ಓ ಭಾಳ ಚೆನ್ನಾಗಿದೆ ಹಾಗೆ ಹೇಗೆ ಅಂತೆಲ್ಲ ಮಾಡ್ತಾರೆ, ಯಾವಾಗ ಮೋಸ ಮಾಡ್ಬೋದು, ಯಾವ ಸಂದರ್ಭ ಬರ್ತದೆ, ಈ ರೀತಿಯಾದಂಥ ಅಶುಭ ಚಿಂತನೆಯ ಒಂದು ಇದಿದೆಯಲ್ಲ, ಕ್ರಿಯೆ ಇದೆಯಲ್ಲ, ಅದು ಅಷ್ಟೂ ಸಮಯ ಪಾಪಕರ್ಮಗಳ ಆಶ್ರಯಕ್ಕೆ ಕಾರಣ ಆಗ್ತದೆ. ಈ ಒಂದು ಏನು ಆರ್ಜವ ಗುಣ ಇದೆಯಲ್ಲ, ಇದನ್ನು ನಾವೇನು ಮಾಡ್ತೀವಿ, ಸರಳತೆಯಿಂದ ನೇರವಾಗಿ ಯಾವ ವಂಚನೆ ಇಲ್ಲದೆ ಇರ್ತಕ್ಕಂಥದ್ದು ಮಾಡ್ತಕ್ಕಂಥದ್ದು ಇದು ಆರ್ಜವ ಗುಣ ಇದೆ. ದಶಲಕ್ಷ ಬೇರೆ ರೀತಿ ಆಡಂಬರ ಅಲ್ಲ, ಪೂರ್ಣ ಆತ್ಮನಿಗೆ ಸಂಬಂಧಪಟ್ಟಂಥದ್ದು, ಪೂರ್ಣ ನಮ್ಮ ಚಾರಿತ್ರ್ಯಕ್ಕೆ ಸಂಬಂಧಪಟ್ಟಂಥದ್ದು, ಶುಭ ಭಾವನೆಯಲ್ಲಿ ಕಾಲ ಕಳೀತಕ್ಕಂಥ ಅತಿ ಉತ್ಕೃಷ್ಟವಾದಂಥ ಸಂದರ್ಭ ಅಂದರೆ ದಶಲಕ್ಷಣ ಪರ್ವ. ಏಕಾಂತದಲ್ಲಿ ಕುಳಿತುಕೊಂಡು ಸ್ವಾಧ್ಯಾಯ ಮಾಡ್ತಕ್ಕಂಥದ್ದು, ನೋಂಪಿಗಳು ಮಾಡ್ತಕ್ಕಂಥದ್ದು, ಗ್ರಂಥಗಳನ್ನ ಅಧ್ಯಯನ ಮಾಡ್ತಕ್ಕಂಥದ್ದು, ಹೆಚ್ಚು ಸಮಯ ಬಸದಿಯಲ್ಲಿ ಕಾಲ ಕಳೀತಕ್ಕಂಥದ್ದು, ವ್ರತ ನಿಯಮಗಳನ್ನು ಪಾಲನೆ, ಆ ರೀತಿಯಿಂದ ಶುಭ ಪರಿಣಾಮದಿಂದ ಈ 10 ದಿವಸಗಳು ಕಳೆದು ಜನರಿಗೆ ಎಲ್ಲ ಕ್ಷಮೆಯನ್ನು ಕೇಳ್ತಕ್ಕಂಥದ್ದು ಆಚರಣೆ ಇದೆಯಲ್ಲ, ಇದು ಉತ್ತಮವಾದಂಥದ್ದು. ಎಲ್ಲದಕ್ಕಿಂತ ಹೆಚ್ಚಾಗಿ ಇಡೀ ಮಾನವ ಕುಲವನ್ನು ಜಗತ್ತಿನಲ್ಲಿ ಉದ್ಧಾರ ಮಾಡಬೇಕಾದ್ರೆ, ಅದ್ರ ಮೌಲ್ಯಗಳನ್ನೇನಾದ್ರು ಮಾಡಬೇಕಾದ್ರೆ ವಿಶ್ವ ಕ್ಷಮಾದಿನಾಚರಣೆಯನ್ನು ಮಾಡ್ರಿ ಅಂತ. ಇಡೀ ಪ್ರಪಂಚದಲ್ಲಿ ಎಲ್ಲರೂ ಸೇರಿ ನಾನು ನಿಮ್ಮನ್ನು ಕ್ಷಮಿಸ್ತೇನೆ, ಇಂಥ ಒಂದು ದೊಡ್ಡ ಗುಣ ಬೇರೆಯವ್ರಿಗೆ ಬರೋಕ್ಕೆ ಸಾಧ್ಯನಾ? ನಮ್ಮಲ್ಲಿ ಕ್ಷಮಾ ಗುಣ ಮಾಡೋದಿದೆಯಲ್ಲ, ಆ ಅಂಥ ಗುಣ ಇದೆಯಲ್ಲ, ಅಂಥ ಒಂದು ಧರ್ಮ. ನಾನು ಪುಣ್ಯವಂತನಿದ್ದೀನಿ, ಇಂಥ ಧರ್ಮದಲ್ಲಿ ನಾನು ಪಾಲನೆ ಮಾಡ್ತಾ ಇದ್ದೀನಿ, ನಿಮಗೆ ಧನ್ಯವಾದಗಳನ್ನು ಹೇಳ್ಬಿಟ್ಟು ನಾನು ಮಾತಾಡ್ತೀನಿ. ಜೈ ಜಿನೇಂದ್ರ.
30 ನಿಮಿಷದಲ್ಲಿ ಮಾಡಬೇಕು ಅಂದರೆ ಅಷ್ಟು ಸುಲಭದ ಮಾತಲ್ಲ. ಸಂಕ್ಷಿಪ್ತವಾದ್ರೂ ಎಲ್ಲ ಧರ್ಮಗಳನ್ನು ಮಾಡಿದ್ದಾರೆ. ಅವರಿಗೆ ನಾವು ನಮ್ಮ ಮಿಲನ್ ಪರವಾಗಿ ಧನ್ಯವಾದಗಳನ್ನು, ವಿಶೇಷ ಧನ್ಯವಾದಗಳನ್ನು ಹೇಳ್ತಾ ಇದ್ದೀವಿ.
ಧರ್ಮಸ್ಥಳ ಶ್ರೀ ಕ್ಷೇತ್ರದ ಮಂಜುನಾಥ ಸ್ವಾಮಿ ಭಕ್ತ ಹಾಗೂ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರ ಅಭಿಮಾನಿಗಳ ಸಂಘದ ಪರವಾಗಿಯೂ ಈ ಒಂದು ಆರಾಧನೆಯನ್ನು ಹಮ್ಮಿಕೊಳ್ಳಬೇಕೆಂದು ನಿಶ್ಚಯಿಸಿಕೊಂಡಿದ್ದೀವಿ. ಬೆಳಿಗ್ಗೆ 7:30ರಿಂದ ಶುರುವಾಗಿ ಮಧ್ಯಾಹ್ನ 1 ಗಂಟೆ ತನಕ ಒಂದು ನವಗ್ರಹ ಶಾಂತಿ ವಿಧಾನ ಆರಾಧನೆ ಹಾಗೂ ಭಕ್ತಾಮರ ಆರಾಧನೆ ಪಠಣದೊಂದಿಗೆ ಶುರು ಮಾಡಬೇಕೆಂದು ತಯಾರಿ ನಡೀತಾ ಇರುವುದರಿಂದ ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕಾಗಿ ವಿನಂತಿ.
ನಮ್ಮ ಸುಧಾ ಸುರೇಶ್ ಅವರು ಕ್ಷಮಾವಾಣಿ ಬಗ್ಗೆ ಮಾತಾಡ್ತಾರೆ.
ಏನಪ್ಪಾ ಅಂದ್ರೆ ಕ್ಷಮಾವಾಣಿ 10 ಧರ್ಮಗಳ ಆಚರಣೆಯ ನಂತರ ಬರುವಂಥದ್ದು ಕ್ಷಮಾವಾಣಿ. ನಾವು ಕ್ಷಮಾ ಅನ್ನೋದನ್ನ ಮೊದಲನೇ ದಿವಸನೇ ನೋಡಿದ್ವಿ, ಕ್ಷಮಾ ಎಲ್ಲ ಬಗ್ಗೆ ತಿಳ್ಕೊಂಡ್ವಿ. ಈಗ ಯಾಕೆ ಮತ್ತೆ ಕ್ಷಮಾ ಬಂತು ಅಂತ ಒಂದು ತಲೆನಲ್ಲಿ ಒಂದು ವಿಷಯ ಬರುತ್ತೆ. ಯಾಕೆ ಬರುತ್ತೆ ಅಂತಂದ್ರೆ, ಯಾವ 10 ಧರ್ಮಗಳ ಲಕ್ಷಣಗಳನ್ನು ನಾವು ನೋಡ್ತೇವೆ. ಇದು ಧರ್ಮ ಅಲ್ಲ, ದಶಲಕ್ಷಣ ಧರ್ಮ ಅನ್ನೋದು ಧರ್ಮ ಒಂದೇ. ಯಾವುದು ಭಗವಂತನಿಂದ ಹೇಳಲ್ಪಟ್ಟಿದೆ, ಗಣಧರರ ಮೂಲಕ ನಿರೂಪಿಸಲ್ಪಟ್ಟಿದೆ, ಅದೇ ಧರ್ಮ ಇದೆ. ಲಕ್ಷಣಗಳನ್ನು, ಧರ್ಮದ 10 ಲಕ್ಷಣಗಳನ್ನು ನಮ್ಗೆ ಹೇಳಿದ್ದಾರೆ. ಇದನ್ನು ನಮ್ಮ ಮಹಾಮುನಿಗಳೇನಿದ್ದಾರೆ ಅವರೆಲ್ಲ ಪೂರ್ಣ ರೀತಿಯಲ್ಲಿ ಆಚರಿಸಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಆದರೆ ನಾವು ಗೃಹಸ್ಥರೇನಿದ್ದೇವೆ ಅಂದರೆ ಶ್ರಾವಕರು ಕೂಡ ಆಗಿಲ್ಲ, ಪ್ರತಿಮಾಧಾರಿಗಳಾದರೆ ನಾವು ಶ್ರಾವಕರ ಪದವಿಗೆ ಇರ್ತೀವಿ, ಆದರೆ ನಾವಿನ್ನೂ ಗೃಹಸ್ಥಾಶ್ರಮದಲ್ಲೇ ಇದ್ದೇವೆ. ಆದರೂ ಕೂಡ ಆಂಶಿಕವಾಗಿ ಅಲ್ಪ ರೀತಿಯಲ್ಲಿ, ಅಂದರೆ ಒಂದು ಸ್ವಲ್ಪ ಸ್ವಲ್ಪವಾಗಿ ನಮ್ಮ ಆತ್ಮಕ್ಕೆ ಸಂಸ್ಕಾರವನ್ನು ಕೊಡುವಂಥದ್ದು. ಆ 10 ಲಕ್ಷಣಗಳು ಏನಿದೆ, ನಮ್ಮ ಆಚರಣೆಗಳೇನು ಮಾಡ್ತೀವಿ, ದಶಲಕ್ಷಣಗಳನ್ನು ನಾವು ಪಾಲನೆ ಮಾಡುವಂಥದ್ದು. ಮೊದಲಿಗೆ ಅತ್ಯಂತ ಕಷ್ಟ ಕಠಿಣವಾಗಿ ಬಿಡುವಂತಹ ಒಂದು ಕಷಾಯ ಏನಿದೆ, ಕ್ರೋಧ. ಕ್ರೋಧ, ಮಾನ, ಮಾಯ, ಲೋಭ, ಈ 4 ಕೂಡ ನಮ್ಮ ಆತ್ಮನನ್ನು ಘಾತ ಮಾಡುವಂಥದ್ದು ಅಂತ ಹೇಳಿದೆ. ಹಾಗಾಗಿ ಅಂಥ ಘಾತ ಮಾಡೋದು ಅಂತಂದ್ರೆ ನಮಗೆ ಈ ಸಂಸಾರ ಪರಿಭ್ರಮಣೆಯಲ್ಲಿ ನಿಲ್ಲಿಸುವಂಥದ್ದು, ಎಂದೂ ಈ ಚಕ್ರದಿಂದ ಹೊರಗೆ ಬರಲಾಗದಂತಹ ಪರಿಸ್ಥಿತಿಯನ್ನು ಒಡ್ಡುವಂತಹದ್ದು ಈ ಕಷಾಯಗಳು. ಹಾಗಾಗಿ ಈ ಕಷಾಯಗಳಿಂದ ನಾವು ಮುಕ್ತರಾಗಬೇಕಂದ್ರೆ ಏನ್ ಮಾಡಬೇಕು ಅಂದ್ರೆ ಒಂದೊಂದು ಧರ್ಮಗಳನ್ನು ಹೇಳ್ಕೊಂಡು ಬಂದ್ರು. ಯಾವುದು ಕ್ಷಮ ಯಾವಾಗ ನಮಗೆ ಪ್ರಕಟ ಆಗುತ್ತೆ? ಕ್ರೋಧದ ಅಭಾವದಿಂದ, ಮತ್ತೆ ಮಾರ್ಧವ ಧರ್ಮ ಮಾನ ಕಷಾಯದ ಅಭಾವದಿಂದ ಅಥವಾ ಅದರ ಕ್ಷೀಣತೆಯಿಂದ. ಮುಂದಕ್ಕೆ ಸತ್ಯ, ಸಂಯಮ ಅವೆಲ್ಲ ಕೂಡ ಆಚರಣೆಯಲ್ಲಿ ಬರುವಂಥದ್ದು. ಸತ್ಯ ಅಂದ್ರೇನು? ಒಂದರ್ಥದಲ್ಲಿ ಹೇಳಬೇಕಾದ್ರೆ ಸತ್ಯ ಅಂತಂದ್ರೆ ಅದು ಭಗವಂತನಿಂದ ಹೇಳಲ್ಪಟ್ಟ ಧರ್ಮ ಅಂದಿ. ಅದು ಆಚರಣೆಯ ಮೂಲಕ ನಾವು ಸತ್ಯ ಅಸತ್ಯಗಳನ್ನು ಹೇಗೆ ನುಡಿಬೇಕಾ, ಹೇಗೆ ನುಡಿದ್ರೆ ಅದರಿಂದ ಏನಾಗುತ್ತೆ, ಅದೆಲ್ಲದರ ಪರಿವೆಯನ್ನು ಇಟ್ಕೊಂಡು ನಾವು ನಮ್ಮ ಜೀವನವನ್ನು ನಡೆಸುವಂಥದ್ದು. ಮತ್ತೆ ಸಂಯಮ, ಸಂಯಮ ಅಂತಂದ್ರೆ ನಾವು ವ್ರತ ಪಾಲನೆಯನ್ನು ಅದರಲ್ಲಿ ನಿರತರಾಗುವಂಥದ್ದು. ಅಂದರೆ ಆ ಮುನಿಗಳು ಅತ್ಯಂತ ಉತ್ಕೃಷ್ಟ ರೀತಿಯಲ್ಲಿ ಮಾಡ್ತಾರೆ. ನಾವು ಆಂಶಿಕವಾಗಿ ದಿನನಿತ್ಯವೂ ಒಂದೊಂದು ನಿಯಮಗಳನ್ನು, ವ್ರತಗಳನ್ನು ಪಾಲನೆ ಮಾಡಿಕೊಳ್ಳುತ್ತಾ ನಮ್ಮ ಆತ್ಮಕ್ಕೆ ಈ ಸಂಸ್ಕಾರವನ್ನು ಕೊಡುವಂಥದ್ದು. ಮುಂದಕ್ಕೆ ತಪ. ಈ ತಪವೂ ಅಷ್ಟೇ ಕೂಡ ನಾವು ಎಷ್ಟೇ ಮಾಡಿದ್ರೂ ನಮಗೆ ಸಂಸಾರದಲ್ಲಿರುವವರಿಗೆ ಅಷ್ಟು ಸುಲಭದ ರೀತಿಯಲ್ಲಿ ಆಗುವಂಥದ್ದಲ್ಲ. ನಮಗೆ ಬಹಳ ಆಕರ್ಷಣೆಗಳು, ಹೊರಗಿನ ಪರತಂತ್ರ, ನಾವು ಎಲ್ಲದಕ್ಕೂ ಕೂಡ ಹೊರಗಿನ ಒಂದು ಅವಲಂಬನೆ ಇದೆ, ಹೊರಗಿನವರಿಗೋಸ್ಕರ ನಾವು ಬದುಕುವಂಥದ್ದು ಇದೆ. ಹಾಗಾಗಿ ನಮಗೆ ಅದ್ರ ಆಂಶಿಕವಾಗಿ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾ ಮುಂದಕ್ಕೆ ತ್ಯಾಗ. ತ್ಯಾಗ ಅಂದ್ರೆ ಯಾವುದು ಎಲ್ಲ ಜೀವಿಗಳ ಉದ್ಧಾರಕ್ಕಾಗಿ ನಾನು ಬಿಡುತ್ತೇನೆ, ಯಾವುದನ್ನಾದ್ರೂ ಇರ್ಬೋದು. ಅದು ತಗೊಳ್ತಾ ತಗೊಳ್ತಾ ಉತ್ಕೃಷ್ಟವಾಗಿ ತಗೊಳಿದ್ರೆ ತ್ಯಾಗ ಯಾವುದನ್ನ ಮಾಡಬೇಕು ಅಂತ ಬಂದಾಗ ನನ್ನ ಅಂತರಂಗದಲ್ಲಿರುವ ಅಜ್ಞಾನವನ್ನು ತ್ಯಾಗ ಮಾಡಬೇಕು. ಅದೇ ನಮಗೆ ಕಾಡುವಂಥದ್ದು. ಅಜ್ಞಾನದಿಂದ ಕೂಡಿದ್ದೇವೆ ನಾವು. ಜ್ಞಾನ ಸ್ವರೂಪಿಯಾದ ಈ ಆತ್ಮ ಅಜ್ಞಾನದಲ್ಲಿರುವುದನ್ನು ಏನು ತುಂಬಿಕೊಂಡಿದೆ ಎಲ್ಲ ಒಂದು ಪ್ರಭಾವದಿಂದ, ಹೊರಗಿನ ಪ್ರಭಾವದಿಂದ ಅದನ್ನು ತ್ಯಾಗ ಮಾಡುವಂಥದ್ದಿದೆ. ವಸ್ತುಗಳನ್ನು ತ್ಯಾಗ ಮಾಡ್ತೀವಿ, ಆದರೆ ಆ ಒಂದು ನಮ್ಮಲ್ಲೇ ಇರುವಂತಹ ಮಿಥ್ಯಾತ್ವ ಎನ್ನುವ ಆ ಒಂದು ಭವಭವಾಂತದಲ್ಲಿರುವಂಥ ಮಿಥ್ಯಾತ್ವವನ್ನು ಅದನ್ನು ಕಳೆಯುವಂಥದ್ದು ತ್ಯಾಗ ಇದೆ. ಮುಂದಕ್ಕೆ ಆ ಕಿಂಚನ್ಯ, ಅದು ಯಾವುದು ನನ್ನದಲ್ಲ ಅಂತ ಹೇಳಿದ್ವಿ. ಅದೆಲ್ಲವೂ ಕೂಡ ನಮಗೆ ಗೃಹಸ್ಥರಿಗೆ ಅಷ್ಟು ಅನ್ವಯಿಸಲಿಕ್ಕೆ ಕಷ್ಟ ಆಗುತ್ತೆ. ಆದರೆ ಮುನಿಗಳು ಅತ್ಯಂತ ಉತ್ಕೃಷ್ಟ ರೀತಿಯಲ್ಲಿ ಪಾಲಿಸ್ತಾರೆ. ಮತ್ತೆ ಬ್ರಹ್ಮಚರ್ಯ, ಅದು ಕೂಡ ಯಾವ ರೀತಿ ಗೃಹಸ್ಥರಲ್ಲಿ ಇರುತ್ತೆ ಮತ್ತೆ ಯಾವುದರಲ್ಲಿ ಮುನಿಗಳು ಆಚರಿಸ್ತಾರೆ ಅಂತ ಹೇಳಿದ್ರು. ಮುನಿಗಳು ಬ್ರಹ್ಮ, ಬ್ರಹ್ಮ ಅಂದ್ರೆ ಆತ್ಮ, ಆತ್ಮನ ಜೊತೆಯಲ್ಲಿರುವಂಥದ್ದು, ಆತ್ಮನ ಗುಣಗಳನ್ನು ತಿಳ್ಕೊಳ್ಳುವುದು, ಆತ್ಮನ ಏನು, ಅವನ ಗುಣಗಳೇನು, ಅವನನ್ನ ಹೇಗೆ ನಾನು ಅರಿತುಕೊಳ್ಬೇಕು. ನಾನು ಅಂದ್ರೆ ಆತ್ಮ. ಇಷ್ಟುವರೆಗೂ ನಾವು ನನ್ನ ಶರೀರವನ್ನು, ನನ್ನ ಪರ್ಯಾಯವನ್ನೇ ನಾನು ಅಂತ ತಿಳ್ಕೊಂಡು ಬಂದಿದ್ದೆ. ಕ್ರೋಧದಿಂದ ತಗೊಂಡು ಬ್ರಹ್ಮಚರ್ಯದಿಂದ ಈ ಹಂತ ಹಂತವಾಗಿ ಏನು ಲಕ್ಷಣಗಳನ್ನು ಹೇಳ್ಕೊಂಡು ಬಂದ್ರು ಅದೆಲ್ಲ ಕೂಡ ಮೆಟ್ಟಿಲುಗಳು. ಅಂದ್ರೆ ಮೊದಲು ಒಂದು ಮಾಡಿದ್ರೆ ಅದು ಪೂರಕವಾಗಿ ಮಾನಕಷಯ, ಅದು ಕೂಡ ಸ್ವಲ್ಪ ನಮ್ಗೆ ಸಹಾಯ ಮಾಡುತ್ತೆ ಪಾಲಿಸೋದಿಕ್ಕೆ. ನಂತರ ಆರ್ಜವ, ಶೌಚ, ಸತ್ಯ ಎಲ್ಲನೂ ಹಾಗೆ ಬಂದು ಕೊನೆಯಲ್ಲಿ ಆತ್ಮನೆಲ್ಲ ಲೀನವಾಗುವ ಇರುವಂತಹ ಆ ಶಕ್ತಿ ಬರುತ್ತೆ. ಇದೆಲ್ಲ ಆದ್ಮೇಲೆ ಮುಗೀತಲ್ಲಪ್ಪ, 10 ಲಕ್ಷಣಗಳು ಹೇಳಾಯ್ತಲ್ಲ ಅನ್ಕೊಳ್ತೀವಲ್ಲ, ಹಾಗಾಗಿ 10 ಲಕ್ಷಣಗಳು ಹೇಳಾಯ್ತು. ಆದ್ರೆ ನಮ್ಮ ಆತ್ಮನಲ್ಲಿ ಪವಿತ್ರತೆ ಪ್ರಕಟ ಆಗೋದು ಯಾವಾಗ? ಈ 10 ದಿನ ನಾವ್ ಏನ್ ಮಾಡ್ತೀವಿ ಅದರ ಪ್ರಭಾವ ನಮ್ಮ ಆತ್ಮನಲ್ಲಿ ಏನಾಗತ್ತೆ, ಆಗ ಆತ್ಮನಲ್ಲಿ ಒಂದು ಪವಿತ್ರತೆ ಬರುತ್ತೆ. ಆಗ ನಮ್ಗೆ ಕ್ಷಮಯ ಒಂದು ಕೇಳಿರ್ತೀವಿ, ಆದ್ರೆ ಅದನ್ನು ಪಾಲನೆ ಮಾಡುವಂತಿದೆಯಲ್ಲ, ಕೇಳುವಂಥದ್ದು, ಅದರ ಒಂದು ಪ್ರಕಟ ಆಗೋದು, ವಾಣಿಯ ಮೂಲಕ ಪ್ರಕಟ ಆಗೋದು. ಎಲ್ಲಿವರೆಗೆ ನಾವು ಬಾಹ್ಯದಲ್ಲಿ ವ್ಯವಹಾರದಲ್ಲಿ ಏನು ನಾವು ನಮ್ಮನ್ನು ತೊಡಗಿಸ್ಕೊಂಡ್ಬಿಟ್ಟು ಈ ಧರ್ಮವನ್ನು ಒಂದು ಪಕ್ಕಕ್ಕೆ ಇಟ್ಬಿಟ್ಟಿರ್ತೀವಿ. ಧರ್ಮ ಮಾಡೋದು ಆ ವಯಸ್ಸಾದವ್ರು ಯಾರೋ ಮಾಡ್ಕೊಳ್ತಾರೆ, ಯಾರೋ ದೇವಸ್ಥಾನಕ್ಕೆ ಹೋಗಿ ಬರೋದೇ ಧರ್ಮ, ಆ ಥರ ಅನ್ಕೊಂಡು ನಮ್ಮದೇ ಒಂದು ಬೇರೆ ರೀತಿಯಾದ ಕಲ್ಪನೆಯಲ್ಲಿ ನಾವಿರ್ತೀವಿ. ಆದ್ರೆ ಧರ್ಮ ಅನ್ನೋದು ನಾವು ಪ್ರತಿ ಕ್ಷಣ ಅನುಭವಿಸುವಂಥದ್ದು ಮತ್ತು ನಮ್ಮ ಅಂತರಂಗದ ಭಾವ ಇದು. ಯಾಕೆ ಈ ಧರ್ಮ, ಈ 10 ಲಕ್ಷಣಗಳೇನಿದೆ ಇವೆಲ್ಲವೂ ಕೂಡ ಆತ್ಮನಲ್ಲಿರುವಂತಹ ಸ್ವಭಾವ.
ಬನಶಂಕರಿ ಜೈನ್ ಮಿಲನ್ನ ಎಲ್ಲ ಪದಾಧಿಕಾರಿಗಳಿಗೂ ಮತ್ತು ತಾವೆಲ್ಲ ಕೇಳಿದಂಥ ತಮಗೆಲ್ರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಜೈ ಜಿನೇಂದ್ರ.
ಈ ರೀತಿಯಾದ ಒಂದು ಎಲ್ಲರ ಮನೆಯಲ್ಲಿ ಹಾಕಿದಾರ ಸ್ಟಿಕರ್, ಅದನ್ನು ಜೋಪಾನವಾಗಿ ಯಾರು ಜನಗಣತಿ ತಗೊಳ್ಳೋವರೆಗೂ ಇಟ್ಕೊಳ್ಳಿ, ಎಸಿಬೇಡಿ ನೀವು. ರಿಲಿಜನ್ 8 ಅಂತ ಇದೆ, ಅದರಲ್ಲಿ ನೀವು ಜೈನ ಅಂತ ಬರೆಸಬೇಕು. ಕ್ಯಾಸ್ಟ್ ಜಾತಿ ಅಂತ ಕೇಳ್ತೀರ, ಅದರಲ್ಲೂ ಜೈನ ಅಂತ ಬರೆಸಿ. ಸಬ್ ಕ್ಯಾಸ್ಟ್ ಅಂದ್ರೆ ಉಪಜಾತಿ ಯಾವುದು ಅಂತ ಕೇಳ್ತಾರೆ. ನೀವು ದಿಗಂಬರಾಗಿದ್ರೆ ಜೈನ ದಿಗಂಬರ್ ಅಂತ ಮಾಡಿ. ಇದು ಜೈನರ ಅಸ್ತಿತ್ವವನ್ನು ಅಧಿಕೃತ ದಾಖಲೆಗಳಲ್ಲಿ ಉಳಿಸುತ್ತದೆ.
ಬರುವಂತಕ್ಕಂಥ 2026ರ ಜನವರಿ 31ನೇ ತಾರೀಕಿನಂದು ಬೆಂಗಳೂರು ನಗರದ ಮೈಸೂರು ಬ್ಯಾಂಕ್ ಸರ್ಕಲ್ನಲ್ಲಿರ್ತಕ್ಕಂತಹ ಬೆಂಗಳೂರು ಸೆಂಟ್ರಲ್ ಕಾಲೇಜ್ ಮೈದಾನದಲ್ಲಿ ನಾವು ಏಕಕಾಲದಲ್ಲಿ ಕಡಿಮೆ ಅಂದರೂ 8,000 ಜನ ಜೈನರು ಸೇರಿ ಜಿನಭಗವಂತನ ಸಹಸ್ರನಾಮ ಅರ್ಚನೆಯನ್ನ ಮಾಡಬೇಕು ಅನ್ನುವಂತಕ್ಕಂತಹ, ಅದರೊಟ್ಟಿಗೆ ಬೃಹದಾಕಾರದ ಸಮವಶರಣ ರಚನೆ. ನಾವೆಲ್ಲೂ ಕೂಡ ಈವರೆಗೂ ನನಗನ್ಸಿರೋ ಮಟ್ಟಿಗೆ ಇಲ್ಲಿಯವರೆಗೂ ಅಷ್ಟು ಬೃಹದಾಕಾರದ ಸಮವಶರಣ ರಚನೆಯನ್ನ ಮಾಡಿರ್ಲಿಕ್ಕಿಲ್ಲ. ನೀವೇನು ಮಂದಾರಗಿರಿಯಲ್ಲಿ ಸಮವಶರಣವನ್ನು ನೋಡ್ತಾ ಇದ್ದೀರಾ, ಅದರಿಂದ ಸ್ವಲ್ಪ, ಅದರ ಪ್ರಮಾಣಕ್ಕಿಂತ ಸ್ವಲ್ಪ ಹೆಚ್ಚಿನ ಪ್ರಮಾಣದಲ್ಲೇ ಒಂದು ರೀತಿಯ ಎಲ್ಲ ಕೋಷ್ಟಕಗಳನ್ನು ಸಹಿತ ಸಮವಶರಣವನ್ನು ರಚನೆ ಮಾಡಿ, ಅದರಲ್ಲಿ ಚತುರ್ಸಂಘವೂ ಕೂಡ ಇದ್ದು ಇಂದ್ರ ಇಂದ್ರಾಣಿಗಳಿಂದ ಕೂಡಿ ಎಲ್ಲ ಭವನ ದೇವತೆಗಳು ಎಲ್ಲ ರೀತಿಯಾಗಿರ್ತಕ್ಕಂಥ ಕೋಷ್ಟಕಗಳನ್ನು ನಾವು ರಚನೆಯನ್ನು ಮಾಡಿ ಪ್ರತ್ಯಕ್ಷವಾಗಿ ನಾವು ಸಮವಶರಣದ ಒಳಗಡೆಗೆ ಕುಳಿತುಕೊಂಡು ಆ ಒಂದು ಸಮವಸರಣಾಧಿಪತಿಯ ಸಹಸ್ರನಾಮ ಅರ್ಚನೆಯನ್ನು ಮಾಡುವಂತಕ್ಕಂತಹ ಭವ್ಯವಾದಂಥ ಆಯೋಜನೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಒಂದು 3 ಹಂತದ ಒಂದು ಸೇವಾ ಶುಲ್ಕವನ್ನು ನಾವಿಲ್ಲಿ ನಿಗದಿ ಮಾಡ್ತಾ ಇದ್ದೇವೆ. ಒಂದು, ನಮ್ಮ ಒಂದು ಸಮಿತಿಗೆ ಆಜೀವನ ಸದಸ್ಯತ್ವವನ್ನು ಪಡೆಯುವಂತಕ್ಕಂಥ ಆಸೆಯನ್ನು ಪಡೆದಂಥವ್ರಿಗೆ 5,001 ರೂಪಾಯಿಯನ್ನು ನಾವು ನಿಶ್ಚಯ ಮಾಡಿದ್ದೇವೆ. ಅದೇ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಸಹಸ್ರನಾಮ ಅರ್ಚನೆಗೆ ಬಂದು ಕುಳಿತುಕೊಳ್ಳೋದಕ್ಕೆ 1,251 ರೂಪಾಯಿಗಳನ್ನು ನಾವು ನಿಶ್ಚಯ ಮಾಡಿದ್ದೇವೆ. ಎಲ್ಲರನ್ನೂ ಸಹಭಾಗಿತ್ವದಲ್ಲಿ ತಗೊಂಡ್ಕೊಂಡು ಹೋಗಬೇಕು ಅನ್ನೋ ದೃಷ್ಟಿಯಿಂದ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಎಲ್ಲರ ಸಹಕಾರ ಬಹಳ ಅತಿ ಅವಶ್ಯಕ. ಇದು ಬರೀ ಕರ್ನಾಟಕದ ಬೆಂಗಳೂರು ಒಂದೇ ಅಲ್ಲ, ಕರ್ನಾಟಕದ ಸುಮಾರು 21 ಜಿಲ್ಲೆಗಳಲ್ಲಿ ಏಕಕಾಲದಲ್ಲಿ ಸುಮಾರು 10ರಿಂದ 12 ಸಾವಿರ ಜನ ಜೈನರು ಒಂದೇ ಕಡೆ ಕೂತ್ಕೊಂಡು ಜಿನಸಹಸ್ರನಾಮಾರ್ಚನೆಯನ್ನು ಮಾಡೋದ್ರ ಮೂಲಕ ವರ್ಲ್ಡ್ ಗಿನ್ನೀಸ್ ರೆಕಾರ್ಡ್ ಕೂಡ ಆಗುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ದಯಮಾಡಿ ಎಲ್ಲರೂ ಕೂಡ ನಿಮ್ಮೆಲ್ಲರ ಸಹಕಾರವನ್ನ ನೀಡಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಈ ಒಂದು ಮಾಹಿತಿಯನ್ನು ನಿಮ್ಮ ಮುಂದೆ ಹೇಳ್ಕೊಳ್ಳೋದಕ್ಕೆ, ಹಂಚ್ಕೊಳ್ಳೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಂತಹ ಬನಶಂಕರಿ ಜೈನ್ ಮಿಲನ್ನ ಎಲ್ಲ ಪದಾಧಿಕಾರಿ ವರ್ಗದವರಿಗೆ ಹಾಗೂ ಎಲ್ಲ ಸದಸ್ಯರಿಗೆ ನಮ್ಮ ಸಮಿತಿ ವತಿಯಿಂದ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ಜೈ ಜಿನೇಂದ್ರ.
ಅಕ್ಟೋಬರ್ 5 ಬೆಳಗ್ಗೆ 10:30 ಗಂಟೆಗೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಕ್ಕಮಹಾದೇವಿ ಸಭಾಂಗಣದಲ್ಲಿ ಸಾಲಿಗ್ರಾಮ ಜೈನ ಮಿತ್ರ ಮಂಡಳಿಯ 24ನೇ ವಾರ್ಷಿಕೋತ್ಸವ ಜರುಗ್ತಾ ಇದೆ. ತಮ್ಮೆಲ್ಲರಿಗೂ ಇದಕ್ಕೆ ಆಹ್ವಾನ ಇದೆ. ದಯವಿಟ್ಟು ತಾವೆಲ್ಲ ಬಂದು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಮತ್ತು ಒಳ್ಳೊಳ್ಳೆ ಉಪನ್ಯಾಸ ಟಾಪಿಕ್ಸ್ ಇದೆ. So you are also going to benefit by that. ಅದಕ್ಕೆ ದಯವಿಟ್ಟು ಎಲ್ಲರೂ ಬನ್ನಿ.
ಮಂಜುಳ ಮತಿದೋರು ಜಯ ಜಯ ಗುರುವೇ, ನಿರಂಜನ ಸಿದ್ಧ ವಿಶುದ್ಧ, ನಿರಂಜನ ಸಿದ್ಧ ವಿಶುದ್ಧ.
ಬರೆಯ ಬಾರದ ತಿದ್ದ ಬಾರದ ಕಡೆದರೆ ದೊರೆಯ ಬಾರದ ರೂಪಿನ ಭವ.
ನೀರಜ ನಾಗೇಂದ್ರ ಕಂಡಂತ ಕನಸು, ಆ ಕನಸ ಕೈಗೂಡೆ ಮಾಡಿಹರು ಮನಸ್ಸು.
ಜಿನ ಧರ್ಮ ಧಾರ್ಮಿಕತೆ ಇದೆ ಮೊದಲ ಆದ್ಯತೆ.